ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿಯಲ್ಲಿ ಇವತ್ತು ಮೆಣಸಿನಕಾಯಿ ಮಾರ್ಕೆಟ್ ನೋಡಿದಿರುತ್ತೆ. ಸೊ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ಕಾಯಿ ಯಾವ ರೇಟ್ಗೆ ಮಾರಾಟ ಆದವು, ಅದ್ರ ಜೊತೆ ಗುಂಟೂರು ಮಾರ್ಕೆಟ್ ಕೂಡ ಬಗ್ಗೆ ಇವತ್ತು ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋನ ಯಾರ್ಯಾರೆಲ್ಲ ಮೊದಲೇ ಸಾರಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬ್ಯಾಡಗಿಗೆ ಒಂದು ಲಕ್ಷ ಚೀಲಗಳು ಬಂದಿದೆ. ಅಂದರೆ ದಾಖಲೆ ಮಟ್ಟದ, ಅಂದರೆ ಈ ವರ್ಷ, ಅಂದರೆ ಈ ಪ್ರ ಈ ಪ್ರಸ್ತುತ ವರ್ಷದಲ್ಲಿ ಅತಿ ಹೆಚ್ಚು ಚೀಲಗಳು ಬಂದಿರೋದು ಇವತ್ತಿನ ಮಾರ್ಕೆಟ್ಗೆ, ಓಕೆನಾ? ಒಂದು ಲಕ್ಷ ಚೀಲಗಳು ಬಂದಿದ್ದಾವೆ. ಸೊ ಅದರಲ್ಲಿ ಎ ಸಿ ಕೂಡ ಹತ್ತು ಸಾವಿರ ಚೀಲಗಳು ಬಂದಿದ್ದಾವೆ, ಎ ಸಿ ಕಾಯಿ. ಸೊ ಅದರಲ್ಲಿ ಮಾರಾಟ ಆಗಿರೋ ಒಂದು ಆರು ಸಾವಿರ ಆಗಿದ್ದಾವೆ. ಇವತ್ತಿನ ಹೊಸ ಕಾಯಿ, ಓಕೆನಾ, ಹೊಸ ಕಾಯಿ ಒಂದು ಲಕ್ಷ ಚೀಲಗಳು ಬಂದಿದ್ದಾವೆ ಈ ವರ್ಷ. ನೋಡ್ರಿ, ಇವಾಗಲೇ ಒಂದು ಲಕ್ಷ ಚೀಲ ಅಂದರೆ ಇನ್ನು ಜನವರಿ ಎಂಡಿಂಗು ಫೆಬ್ರವರಿ ಮೊದಲ ವಾರದಲ್ಲಿ ಎರಡು ಲಕ್ಷ ಎರಡು ಲಕ್ಷಕ್ಕೆ ಹಂಗೆ ದಾಟ್ಬೋದು. ಯಾಕಂದರೆ ಈಗ ಪ್ರಸ್ತುತ ಸಮಯದಲ್ಲಿ ಎಲ್ಲರೂ ಯಾವ ಕಾರಣಕ್ಕೋಸ್ಕರ ಬೇಗ ಹರಿತಾ ಇದ್ದಾರೆ ಅಂದರೆ ಜಾಸ್ತಿ ಕಾಯಿ ಹೋಗೋದು ಮಾರ್ಕೆಟ್ಗೆ ಡಬಲ್ ಫೈವ್ ತ್ರೀ ಒನ್. ಯಾಕಂದರೆ ಅವು ಆಲ್ರೆಡಿ ಮಚ್ಚಾಗ್ತಾ ಇದ್ದಾವೆ, ಬೇಗ ಇಟ್ಟಿರ್ತಾರೆ, ಬೇಗ ಸ್ವಲ್ಪ ಡ್ರೈ ಆಗಿರ್ತದೆ ಮಾಲು. ಅದ್ರ ಜೊತೆನೆ ಆ ಕಾಯಿ ಮತ್ತೆ ಕೇಡಾಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬೇಗ ಹರಿತಾ ಇದ್ದಾರೆ ಎಲ್ಲರೂ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ಬ್ಯಾಡಗಿಗೆ ಒಂದು ಲಕ್ಷ ಚೀಲಗಳು ಬಂದಿದ್ದಾವೆ. ಸೊ ಯಾವ್ಯಾವ ಕಾಯಿ ಯಾವ ರೇಟ್ ಮಾರಾಟ ಆದ್ವು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಇವತ್ತು ನಮ್ಮ ಊರಲ್ಲಿ ಹೋಗಿದ್ರಲ್ಲ ಅವ್ರದ್ದು ಫಸ್ಟ್ ಹೇಳ್ಬಿಡ್ತೇನೆ. ಸೊ ನಮ್ಮೂರಿಂದ ಹೋಗಿರ್ತಕ್ಕಂಥವು ಡಬಲ್ ಫೈವ್ ತ್ರೀ ಒನ್ ಹೆಂಗೆ ಹೋದ್ವು ಅಂದರೆ ಒಬ್ರದ್ದು ಹನ್ನೊಂದು ಸಾವಿರದ ಐದುನೂರ ಎಂಬತ್ತು ರೂಪಾಯಿ ಹೋಗಿದೆ. ಇನ್ನು ಒಂದು ಕೇಡ್ಗಾಯಿ, ಅದೇ ಡಬಲ್ ಫೈವ್ ತ್ರೀ ಒನ್ ಕೇಡ್ಗಾಯಿ ಏಳು ಸಾವಿರದ ಐದುನೂರು ಹೋಗಿದೆ. ಅಂದರೆ ಡಬಲ್ ಫೈವ್ ತ್ರೀ ಒನ್ ಇವತ್ತು ಹನ್ನೊಂದು ಸಾವಿರದ ಐದುನೂರು, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರದ ಐದುನೂರು ಈ ರೀತಿ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು ನಮ್ಮೂರಿಂದ ಹೋಗಿರ್ತಕ್ಕಂಥ ರುದ್ರ ಬ್ಯಾಡಗಿ ಹತ್ತು ಸಾವಿರದ ಐದುನೂರ ಒಂದು ಒಬ್ಬರದ್ದು ಹೋಗಿದೆ. ಇನ್ನೊಂದು ಹನ್ನೊಂದು ಸಾವಿರದ ಐದುನೂರ ಒಂದು ಹೋಗಿದೆ ರುದ್ರ ಬ್ಯಾಡಗಿ, ಓಕೆನಾ? ಇನ್ನು two zero four three two zero four three A C ಕಾಯಿ ಹನ್ನೆರಡರಿಂದ ಹದಿಮೂರು ಅಥವಾ ಹದಿನಾಲ್ಕು ಹದಿನೈದು ಸಾವಿರ ಹಂಗೆಲ್ಲ ಹೋಗಿದೆ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿ, ಓಕೆನಾ? ಇದಿಷ್ಟು ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು ಮಾಹಿತಿ, ಯಾವ ಕಾಯಿ ಯಾವ ರೇಟಿಗೆ ಮಾರಾಟ ಆದ್ವು ಅಂತ ಹೇಳಿ. ಸೊ ಇನ್ನು ಬ್ಯಾಡಗಿ ಮೇನ್ ಮಾರ್ಕೆಟಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇವತ್ತು ಡಬ್ಬಿ ನೋಡೋದಾದರೆ ಇಪ್ಪತ್ತೆಂಟರಿಂದ ಮೂವತ್ತ್ಮೂರು ಸಾವಿರ ಎಲ್ಲ ಮಾರಾಟ ಆಗಿದೆ ಡಬ್ಬಿ. ಹೊಸ ಕಾಯಿ ಇಪ್ಪತ್ತೆಂಟು ಸಾವಿರದಿಂದ ಹಿಡಿದು ಮೂವತ್ತ್ಮೂರು ಸಾವಿರ ಹೊಸ ಕಾಯಿ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಹೈಯೆಸ್ಟ್ ಮೂವತ್ತ್ಮೂರು ಸಾವಿರ ಎಲ್ಲ ಮಾರಾಟ ಆಗಿದೆ. ಇನ್ನು double five three one best ಇವತ್ತು ಮಾರ್ಕೆಟ್ ಹೊಸ ಕಾಯಿ ಹತ್ತರಿಂದ ಹತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಆರುನೂರು, ಹದಿಮೂರು ಸಾವಿರ ಹೈಯೆಸ್ಟ್ ಹದಿಮೂರು ಸಾವಿರದೆಲ್ಲ ಮಾರಾಟ ಆಗಿದೆ, ಓಕೆನಾ? ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಕೆ ಡಿ ಎಲ್ ಡಿಲಿಕ್ಸ್ ಅಂತೀವಲ್ಲ, ಇಪ್ಪತ್ತೆಂಟರಿಂದ ಮೂವತ್ತೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಕೆ ಡಿ ಎಲ್ ಬೆಸ್ಟ್ ಕಡ್ಡಿ ಬೆಸ್ಟ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು two zero four three Syngenta ನೋಡೋದಾದ್ರೆ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರ, ಹದಿನಾಲ್ಕು, ಹದಿನೈದು ಈ ರೀತಿ ಮಾರಾಟ ಆಗಿದೆ two zero four three Syngenta. ಇದಿಷ್ಟು ಹೊಸ ಕಾಯ್ದು ನಾನು ಹೇಳ್ತಾ ಇರೋದು, ಓಕೆನಾ? ಪ್ರತಿ ವರ್ಷ ಈ ವರ್ಷ ಬಂದಂಗೆ ಆಲ್ರೆಡಿ ಒಂದು ಲಕ್ಷ ಕಾಯಿ ಮಾರಾಟಕ್ಕೆ ಬಂದ್ಬಿಟ್ಟಿದೆ ಮಾರ್ಕೆಟ್ಗೆ. ಆಲ್ರೆಡಿ ಮಾ ಒಂದು ಲಕ್ಷ ಚೀಲಗಳಲ್ಲಿ double five three one two zero four three ಕಡ್ಡಿ ಡಬ್ಬಿ ಇಷ್ಟೆಲ್ಲ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ ಹೊಸ ಕಾಯಿ ಕೂಡ ಇವತ್ತು ಇವತ್ತಿನ ಮಾರ್ಕೆಟ್ ಜಾಸ್ತಿ ಬಂದಿದೆ. ಪ್ರತಿ ಮಾರ್ಕೆಟಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬರ್ತಿದ್ವು ಹೊಸ ಕಾಯಿ, ಬಟ್ ಇವತ್ತು ಐವತ್ತರಿಂದ ಐವತ್ತೈದು ಸಾವಿರ ಚೀಲಗಳು ಹೊಸ ಕಾಯಿ ಮಾರ್ಕೆಟ್ಗೆ ಬಂದಿದ್ದಾವೆ. ಓಕೆನಾ? ಅದರಲ್ಲಿ ತೇಜಕಾಯಿ ನೋಡೋದಾದ್ರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ತೇಜಕಾಯಿ. ಓಕೆನಾ? ಹೊಸ ಕಾಯಿ. ಇನ್ನು ಡಿ ಡಿ ನೋಡೋದಾದ್ರೆ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ಇನ್ನು ಹೊಸ ಕಾಯಿ ಸಿಜೆಂಟಾ ಬ್ಯಾಡಗಿ ನೋಡೋದಾದ್ರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನಂಬರ್ ಫೈವ್ ನೋಡೋದಾದರೆ ಹತ್ತರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ನೋಡೋದಾದರೆ ಒಂಬತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಸೂಪರ್ ಟೆನ್ ಕಾಯಿ ನೋಡೋದಾದರೆ ಹೊಸ ಕಾಯಿ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ ಸೂಪರ್ ಟೆನ್ನು. ಇನ್ನು ಟೂ ಸೆವೆನ್ ತ್ರೀ ಕುಬೇರ ನೋಡೋದಾದರೆ ಒಂಬತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹೊಸ ಕಾಯಿ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಎಲ್ಲ ಮಾರಾಟ ಆಗಿದೆ. Two zero four three Syngenta Guntur ಮಾರ್ಕೆಟಲ್ಲಿ ಹೊಸ ಕಾಯಿ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬ್ಯಾಡಗಿ ಮತ್ತು ಗುಂಟೂರು ಎರಡು ಮಾರ್ಕೆಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ನಮ್ಮೂರಿಂದ ಯಾವ ಕಾಯಿ ಹೋಗಿದ್ದಿಲ್ಲ, ಯಾವ ರೇ ಯಾವ ರೇಟ್ಗೆ ಮಾರಾಟ ಆಗೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಪ್ರತಿಯೊಂದು ವಿಡಿಯೋ ನಾನು ಬಿಡ್ತಾ ಇರ್ತೀನಿ. ಈ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಧನ್ಯವಾದಗಳು.